ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರದ ಪುಣ್ಯಭೂಮಿಯಲ್ಲಿ ಜನಿಸಿ ಇಲ್ಲಿನ ನೆಲದಲ್ಲಿಯೇ ಶಿಕ್ಷಣ, ಸಂಸ್ಕಾರ, ಸಂಸ್ಕೃತಿ ಸಂಪನ್ನರಾದ ವಿಶ್ವವಿಖ್ಯಾತ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ಜೈನ ಮಹಾಸಂಸ್ಥಾನದ ಪರಮ ಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಶ್ರೀಮದ್ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಗಳು November ಇಪ್ಪತ್ತಾರರಂದು ಸಾಗರದ ಪುರ ಪ್ರವೇಶಕ್ಕೆ ಇಲ್ಲಿನ ಸ್ವಾಗತ ಸಮಿತಿ ಸಂಪೂರ್ಣ ಸಜ್ಜಾಗಿದೆ. ಪೂರ್ಣ ಕುಂಭ ಸ್ವಾಗತ ಮೆರವಣಿಗೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕೆಂದು ಸ್ವಾಗತ ಸಮಿತಿಯ ಅಧ್ಯಕ್ಷ ಗಜೇಂದ್ರ ಜೈನ್ ಸ್ವಾಗತಿಸಿದ್ದಾರೆ. ಲೋಕ ಕಲ್ಯಾಣಾರ್ಥ ಸಾಮೂಹಿಕ ಹೋಮ, ಹವನ ಮತ್ತು ಇಪ್ಪತ್ತೊಂದು ಸಾವಿರ ಎಳ್ಳೆಣ್ಣೆ ದೀಪೋತ್ಸವ ಕಾರ್ಯಕ್ರಮ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಚಿಲುಮೆಕಟ್ಟೆ ಸನ್ನಿಧಿಯಲ್ಲಿ ನೆರವೇರಿದೆ. ನೀವು ನೋಡ್ತಾ ಇರಿ, ವಾರ್ತೆಗಳು ಮುಂದುವರಿಯುತ್ತೆ. ಧನ್ಯವಾದಗಳು.
November ಇಪ್ಪತ್ತಾರರಂದು ಬುಧವಾರ ಚಾರುಕೀರ್ತಿ ಶ್ರೀಗಳ ಸಾಗರ ಮಂಗಲ ಪುರಪ್ರವೇಶ ಭವ್ಯ ಮೆರವಣಿಗೆ. ಸಾಗರದ ಪುಣ್ಯಭೂಮಿಯಲ್ಲಿ ಜನಿಸಿ ಇಲ್ಲಿನ ನೆಲದಲ್ಲಿಯೇ ಶಿಕ್ಷಣ, ಸಂಸ್ಕಾರ, ಸಂಸ್ಕೃತಿ ಸಂಪನ್ನರಾದ ವಿಶ್ವವಿಖ್ಯಾತ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ಜೈನ ಮಹಾಸಂಸ್ಥಾನದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಶ್ರೀಮದ್ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳ ಮಂಗಲ ಪುರ ಪ್ರವೇಶ ಪೂರ್ಣಕುಂಭ ಸ್ವಾಗತ November ಇಪ್ಪತ್ತಾರರಂದು ಬುಧವಾರ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜ ಬಾಂಧವರು, ಸಮಸ್ತ ನಾಗರಿಕರು ಆಗಮಿಸುವಂತೆ ಸ್ವಾಗತ ಸಮಿತಿಯ ಅಧ್ಯಕ್ಷ ಗಜೇಂದ್ರ ಜೈನ್ ಕೋರಿದ್ದಾರೆ. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಾಗರದ ಆಗಮ ಇಂದ್ರ ಎಂಬ ಪೂರ್ವಾಶ್ರಮದ ನಾಮಧೇಯ ಯುವಕ ಕಳೆದ ಮೂರು ವರ್ಷಗಳ ಹಿಂದೆ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ಜೈನ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾಗಿ ಹಿರಿಯ ಶ್ರೀಗಳ ಆಶಯದಂತೆ ಅತ್ಯಂತ ವಿವೇಚನೆಯುತ ಹಾಗೂ ಧಾರ್ಮಿಕ ಪ್ರಜ್ಞೆ ನಿಷ್ಠೆಯಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಪೂಜ್ಯ ಶ್ರೀಗಳನ್ನು ಸಾಗರಕ್ಕೆ ಸಮಾಜದ ಮೂಲಕ ಆಹ್ವಾನಿಸಿ ಬಿನ್ನವಿಸಿಕೊಂಡಿರುವ ಹಿನ್ನೆಲೆಯಲ್ಲಿ November ಇಪ್ಪತ್ತಾರರಂದು ಬುಧವಾರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಸಾಗರದ ತ್ಯಾಗರ್ತಿ ಕ್ರಾಸ್ ಸಮೀಪ ಆಗಮಿಸುತ್ತಿದ್ದಾರೆ ಎಂದರು. ಜೈನ ಸಮಾಜ ಮತ್ತು ಸಾಗರದ ಸಮಸ್ತ ಸಮಾಜ ಬಾಂಧವರ ಸಹಕಾರ ಸಹಭಾಗಿತ್ವದಲ್ಲಿ ದ್ವಿಚಕ್ರ ವಾಹನಗಳು ಮತ್ತು ನಾಲ್ಕು ಚಕ್ರದ ವಾಹನಗಳ ಮೆರವಣಿಗೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಎರಡ್ ಸಾವಿರದ ಆರರ ಮೂಲಕ ಸಾಗರ ನಗರ ಪೊಲೀಸ್ ಠಾಣೆಯ ಎದುರಿನಿಂದ ಚಾಮರಾಜಪೇಟೆ ಮಾರ್ಗವಾಗಿ ಮಾರಿಕಾಂಬ ದೇವಸ್ಥಾನದ ಎದುರಿನ ಜೆಸಿ ರಸ್ತೆ ಮೂಲಕ ಮಹಾಗಣಪತಿ ದೇವಸ್ಥಾನದ ಸಮೀಪ ಶ್ವೇತಾಂಬರ ಜೈನ ಸಮುದಾಯದ ಜೈ ಜಿನ ಮಂದಿರದ ಎದುರಿನಿಂದ ಪೂರ್ಣಕುಂಭ ಸ್ವಾಗತ ಹಾಗೂ ಭವ್ಯ ಮೆರವಣಿಗೆ ಜರುಗುತ್ತದೆ ಎಂದರು. ಶ್ವೇತಾಂಬರ ಜೈನ ಮಂದಿರದಲ್ಲಿ ಕ್ಷಣಕಾಲ ಗೌರವಿಸಿ ಗೌರವ ಸ್ವೀಕರಿಸಿ ಜಿನ ಮಂದಿರದಲ್ಲಿ ತೀರ್ಥಂಕರರ ಜಿನಬಿಂಬಕ್ಕೆ ವಂದಿಸಿ ಶ್ರೀಗಳು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮೆರವಣಿಗೆಯಲ್ಲಿ ತೆರೆದ ವಾಹನದ ಭವ್ಯ ರಥಾರೂಢರಾಗಿ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಎಸ್ಪಿಎಂ ರಸ್ತೆಯಲ್ಲಿ ಸಾಗಿ ಮಾರ್ಕೆಟ್ ರಸ್ತೆ ಮೂಲಕ ಶಿವಪ್ಪ ನಾಯಕ ವೃತ್ತದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಎಕ್ಸ್ ವೃತ್ತದಲ್ಲಿ ಆಗಮಿಸಿ ಅಶೋಕ ರಸ್ತೆ ಮೂಲಕ ಸಾಗರ್ ಹೋಟೆಲ್ ವೃತ್ತದಿಂದ ಚಾಮರಾಜಪೇಟೆ ಮೂಲಕ ನಗರಸಭೆ ಎದುರಿನಿಂದ ಪೊಲೀಸ್ ಠಾಣೆ ಎದುರಿನಿಂದ ಹಳೆಯ ಖಾಸಗಿ ಬಸ್ ನಿಲ್ದಾಣದ ಮೂಲಕ ಸಾಗುವ ಮೆರವಣಿಗೆ ನೆಹರು ಮೈದಾನದಲ್ಲಿನ ದಿಗಂಬರ ಜೈನ ಮಂದಿರದ ಆವರಣ ಪ್ರವೇಶಿಸುವುದು ಎಂದರು. ನೆಹರು ಮೈದಾನದಲ್ಲಿರುವ ದಿಗಂಬರ ಜೈನ ಮಂದಿರದಲ್ಲಿ ಮಧ್ಯಾಹ್ನ ಹನ್ನೆರಡು ಮೂವತ್ತರಂದು ಭಗವಾನ್ ಶ್ರೀ ನೂರು ಸಾವಿರದ ಎಂಟು ಆದಿನಾಥ ಋಷಭನಾಥ ತೀರ್ಥಂಕರರ ಜಿನಬಿಂಬಕ್ಕೆ ಪಂಚಾಮೃತ ಅಭಿಷೇಕ, ವಿಶೇಷ ಪೂಜೆ ಹಾಗೂ ಶ್ರೀ ಆದಿನಾಥ ತೀರ್ಥಂಕರರ ಸ್ವಾಮಿಗೆ ರಜತ ಪ್ರಭಾವಳಿ ಸಮರ್ಪಣೆ ಪೂಜ್ಯ ಶ್ರವಣಬೆಳಗೊಳ ಮಹಾಸಂಸ್ಥಾನದ ಜಗದ್ಗುರು ಸ್ವಸ್ತಿ ಶ್ರೀಮದ್ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಇವರಿಂದ ನೆರವೇರಲಿದೆ. ಇವರ ಅಮೃತ ಹಸ್ತದಿಂದ ಸಮರ್ಪಣೆಯಾಗಲಿದೆ. ನೆಹರು ಮೈದಾನದಲ್ಲಿನ ದಿಗಂಬರ ಜೈನ ಮಂದಿರದ ಆವರಣದಲ್ಲಿ ನಿರ್ಮಿಸಲಾದ ಬೃಹತ್ ಧಾರ್ಮಿಕ ವೇದಿಕೆಯಲ್ಲಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಪೂಜ್ಯ ಶ್ರವಣಬೆಳಗೊಳ ಮಹಾಸಂಸ್ಥಾನದ ಜಗದ್ಗುರು ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಭಟ್ಟಾಚಾರ್ಯವರ್ಯ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಶ್ರೀ ಕ್ಷೇತ್ರ ಹೊಂಬುಜ ಮಠದ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಸ್ವಾಮಿಗಳು ಮತ್ತು ಸ್ವಾದಿ ಜೈನ ಮಠದ ಸೋಂದ ಸ್ವಸ್ತಿ ಶ್ರೀ ಭಟ್ಟಾರಕ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮಿಗಳ ಗೌರವ ಉಪಸ್ಥಿತಿಯಲ್ಲಿ ಧರ್ಮಸಭೆ ನಡೆಯಲಿದೆ. ಪೂಜ್ಯ ಶ್ರವಣಬೆಳಗೊಳ ಮಹಾಸಂಸ್ಥಾನದ ಜಗದ್ಗುರು ಶ್ರೀಮದ್ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಮಹಾಸ್ವಾಮಿಗಳು ಜೈನ ಸಮಾಜದಿಂದ ಗೌರವ ರವರಿಗೆ ಜೈನ ಸಮಾಜದಿಂದ ಗೌರವ ಸಮರ್ಪಣೆ ಮತ್ತು ಪಾದಪೂಜೆ ಕಾರ್ಯಕ್ರಮಗಳು ಜರುಗಲಿವೆ. ಮುಖ್ಯ ಅತಿಥಿಗಳಾಗಿ ಮಧು ಬಂಗಾರಪ್ಪ, ಜಿಲ್ಲಾ ಉಸ್ತುವಾರಿ ಸಚಿವರು, ಸಾಗರ ಕ್ಷೇತ್ರ ಶಾಸಕರು ಗೋಪಾಲಕೃಷ್ಣ ಬೇಳೂರ್ ಹಾಗೂ ಸಂಸದ ಬಿವೈ ರಾಘವೇಂದ್ರ, ಮಾಜಿ ಶಾಸಕ ಹಾಗೂ ಮಾಜಿ ಸಚಿವ ಎಚ್ ಹಾಲಪ್ಪ, ಶ್ರೀ ಕ್ಷೇತ್ರ ವಡಂಬೈಲ್ ಧರ್ಮದರ್ಶಿ ಎಚ್ ಎಂ ವೀರರಾಜಯ್ಯ ಜೈನ್, ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್, ಪದ್ಮಶ್ರೀ ಮಹಿಳಾ ಸಮಾಜದ ಅಧ್ಯಕ್ಷ ಚಂದ್ರಕಲಾ ಜೈನ್, ಶ್ವೇತಾಂಬರ ಜೈನ ಸಮಾಜದ ಅಧ್ಯಕ್ಷ ಚಗನ್ ಲಾಲ್ ಉಪಸ್ಥಿತರಿರುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷ ಗಜೇಂದ್ರ ಜೈನ್ ವಹಿಸುವರು ಎಂದು ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮತ್ತು ಲಾರಿಗಳ ಮುಖಾಂತರ ಮೆರವಣಿಗೆ ಇರುತ್ತೆ. ಇಲ್ಲಿಂದ ಶ್ವೇತಾಂಬರ ಬಸ್ತಿ ಗಣಪತಿ ದೇವಸ್ಥಾನದ.
ನುಡಿಸಿರಿ ತಾಳಗಳ, ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ.
ಲೋಕ ಕಲ್ಯಾಣಾರ್ಥ ಸಾಮೂಹಿಕ ಹೋಮ ಹವನ ಹಾಗೂ ಇಪ್ಪತ್ತೊಂದು ಸಾವಿರ ಎಳ್ಳೆಣ್ಣೆ ದೀಪೋತ್ಸವ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಸಾಗರದ ಸುಭಾಷ್ ನಗರದ ಚಿಲುಮೆಕಟ್ಟೆ ವೃತ್ತದಲ್ಲಿ ನೆರವೇರಿತು. ಕಳೆದ ಅರವತ್ತಾರು ವರ್ಷಗಳಿಂದ ಸಾಗರ ಪಟ್ಟಣದ ಸುಭಾಷ್ ನಗರದ ಚಿಲುಮೆಕಟ್ಟೆ ವೃತ್ತದಲ್ಲಿ ಸುಮಾರು ನಾಲ್ಕು ಶತಕಗಳ ಹಿಂದಿನ ಇತಿಹಾಸವುಳ್ಳ ಕೆಳದಿ ಅರಸರ ಕಾಲದಿಂದ ಪ್ರಸಿದ್ಧಿಯಾಗಿರುವ ಪವಾಡಗಳ ಕ್ಷೇತ್ರ ಚಿಲುಮೆಕಟ್ಟೆ ಶ್ರೀ ಭೂತೇಶ್ವರ ಸ್ವಾಮಿ ಮತ್ತು ಚೌಡೇಶ್ವರಿ ಸತ್ಯದೇವತೆಯ ಸನ್ನಿಧಾನದಲ್ಲಿ ದೀಪೋತ್ಸವ ಹಾಗೂ ಅನ್ನಸಂತರ್ಪಣೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಕ್ತ ಸಾಗರದ ಮಧ್ಯೆ ಅತ್ಯಂತ ವಿಜೃಂಭಣೆಯಾಗಿ ನೆರವೇರಿತು. ದೀಪ ಬೆಳಗಿಸುವ ಜೊತೆಗೆ ಚೌಡೇಶ್ವರಿ ಹಾಗೂ ಭೂತೇಶ್ವರ ಸ್ವಾಮಿಗೆ ಭಕ್ತಿಯಿಂದ ನಮಿಸಿ ಲಕ್ಕಿ ಮರದ ಪ್ರಸಾದ ಸ್ವೀಕರಿಸುತ್ತಿರುವ ದೃಶ್ಯವನ್ನು ಕಾಣಬಹುದಾಗಿದೆ. ಚಿಲುಮೆಕಟ್ಟೆ ಶ್ರೀ ಭೂತೇಶ್ವರ ಮತ್ತು ಶ್ರೀ ಚೌಡೇಶ್ವರಿ ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿಯು ನೆಲೆಸಿರುವ ಪುಣ್ಯಸ್ಥಳದಲ್ಲಿ ಮಾರಕ ರೋಗಗಳ ಸಹಿತ ಸಂಕಷ್ಟಗಳ ನಿವಾರಣೆಗೆ ಲಕ್ಕಿ ಗಿಡದ ಎಲೆಗಳನ್ನು ಪ್ರಸಾದವಾಗಿ ಸ್ವೀಕರಿಸಿದ ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿದರು. ನವೆಂಬರ್ ಇಪ್ಪತ್ತರ ಗುರುವಾರ ಸಂಜೆ ಕಲಶ ಹೊತ್ತ ಮಹಿಳೆಯರಿಂದ ರಾಜಬೀದಿ ಉತ್ಸವ ಜರುಗಿತು. ಎಂಟು ಗಂಟೆಯಿಂದ ನಂತರ ಚಿಲುಮೆಕಟ್ಟೆಯ ಕೊಳದ ಮೆಟ್ಟಿಲುಗಳ ಸಾಲಿನಲ್ಲಿ ಮೂರು ಸಾಲುಗಳಂತೆ ದೀಪಗಳ ಸಾಲು ನಿರ್ಮಿಸಿದ್ದರು. ಚಿಲುಮೆಕಟ್ಟೆಗೆ ಸುತ್ತಲೂ ಅಳವಡಿಸಿರುವ ಗ್ರಿಲ್ಗಳ ಸುತ್ತಲೂ ಮೂರು ಲೈನ್ಗಳ ಸಾಲು ಸಾಲು ದೀಪ ಬೆಳಗಿಸಿದರು. ವಿಶೇಷವಾಗಿ ಚಿಲುಮೆಕಟ್ಟೆ ವೃತ್ತದಲ್ಲಿ ದೀಪಗಳ ಸಾಲುಗಳಿಂದ ಗೋಲಾಕಾರ ನಿರ್ಮಿಸಿ ಗೋಲಾಕಾರದ ಒಳಗೆ ಓಂ ಚಿತ್ರವನ್ನು ದೀಪಗಳಿಂದ ಸೃಷ್ಟಿಸಿರುವುದು ಭಕ್ತಿ ಶ್ರದ್ಧೆಯ ಜೊತೆಗೆ ಚಿತ್ತಾಕರ್ಷಕವಾಗಿತ್ತು. ಜನಮನ ಸೆಳೆಯುತ್ತಲಿತ್ತು. ಮಹಿಳೆಯರು ಚೆಂಡೆ ಬಾರಿಸುವ ತಂಡದಿಂದ ಚೆಂಡೆ ನಾದ ದೈವಿಕ ಭಕ್ತಿ ಹಾಗೂ ಶಕ್ತಿ ಚೈತನ್ಯ ಹೆಚ್ಚಿಸುವಂತಿತ್ತು. ವೇದಿಕೆಯಲ್ಲಿ ಮಹಿಳೆಯರಿಂದ ಭಕ್ತಿಯಿಂದ ಭಜನೆ ತಂಡಗಳಿಂದ ಭಜನೆಗಳು ಜರುಗಿದವು. ಭಕ್ತರು ಸರದಿ ಸಾಲಿನಲ್ಲಿ ಅನ್ನಪ್ರಸಾದ ಸ್ವೀಕರಿಸುತ್ತಿದ್ದ ಶಿಸ್ತಿನ ದೀಪೋತ್ಸವ ಕಾರ್ಯಕ್ರಮ ಸಾಗರದ ಮಾರಿಕಾಂಬ ಜಾತ್ರೆಯಲ್ಲಿನ ಜನ ಜಂಗುಳಿಯನ್ನೇ ನೆನಪಿಸುವಂತಿತ್ತು. ಈ ದೃಶ್ಯ ಚಿಲುಮೆಕಟ್ಟೆ ಸನ್ನಿಧಾನದ ಪ್ರಭಾವವನ್ನು ಪ್ರದರ್ಶಿಸಿದಂತಿತ್ತು. ಸರ್ವ ಧರ್ಮದ ಸಮಸ್ತ ಭಕ್ತರ ಶಾಂತಿ ನೆಮ್ಮದಿಯ ತಾಣ ಚಿಲುಮೆಕಟ್ಟೆ ಶ್ರೀ ಕ್ಷೇತ್ರವಾಗಿದೆ. ಇಲ್ಲಿನ ಧರ್ಮದರ್ಶಿ ವಸಂತ್ ಸೇಠ್ ನೇತೃತ್ವದಲ್ಲಿ ದೀಪೋತ್ಸವ ಸಾಂಗವಾಗಿ ನೆರವೇರಿತು. ದೀಪೋತ್ಸವ ಕಾರ್ತಿಕ ಕಾರ್ಯಕ್ರಮಗಳಲ್ಲಿ ಪ್ರಮುಖರಾದ ಕೊಟ್ರೇಶಯ್ಯ ಕಲ್ಯಾಣ ಮಠ ಜ್ಯೋತಿಷ್ಯರು ಹಾಗೂ ಮಹಾಬಲೇಶ್ವರ ಶೇಠ್, ನಗರಸಭಾ ಮಾಜಿ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಪುರಸಭೆ ಮಾಜಿ ಅಧ್ಯಕ್ಷ ತೀನಾ ಶ್ರೀನಿವಾಸ್, ಸಮರ್ಥ್, ರವಿಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು.
ಹಚ್ಚಿರಿ ದೀಪಗಳ.